Hi friends, welcome to our channel. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇದು ಲಾಸ್ಟ್ ಗುರುವಾರ ದಿನ ವ್ಲಾಗು. ಊರಿಗೆ ಹೋಗ್ತಾ ಇದ್ದೀವಿ ಅಮ್ಮನ ಮನೆಗೆ. ಸೊ ಅಮ್ಮನ ಮನೆ ನೋಡಬೇಕು, ಹೊಸ ಮನೆ ಬೇರೆ ರೆಡಿಯಾಗಿದೆ ಅಲ್ವಾ, ಹಾಗಾಗಿ ನೋಡ್ಕೊಂಬರೋಣ ಅಂತ. ಅದು ಅಲ್ಲದೆ ತನುಗೆ ಕ್ರಿಸ್ಮಸ್ ಹಾಲಿಡೇ ಕೊಟ್ಟಿದ್ದರು, ಹಾಗಾಗಿ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೊರಟಿದ್ದೀವಿ. ನಾನು ತನು ಇಬ್ಬರೇ ಹೋಗ್ತಾ ಇರೋದು. ಹಾಗೆ ನಮ್ಮ ಅಕ್ಕ ಕೂಡ ಬರ್ತಾ ಇದ್ದಾರೆ. ನಮ್ಮ ಅಕ್ಕ ಆ ಕಡೆಯಿಂದ ಸೀದಾ ಮೆಜೆಸ್ಟಿಕ್ಕಿಗೆ ಬರ್ತೀನಿ ಅಂತಂದರು. ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಮನೆಯಿಂದ ಬಿಟ್ವಿ, ಅಂದರೆ ಮನೆಯಿಂದ ಹೊರಟ್ವಿ. ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಇಲ್ಲೇ ಒಂದು ಬಸವನಗುಡಿ ಹತ್ರ ಯು ಕೆ ಉಪಹಾರ ಅಂತ ಇದೆ, ಅಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಅಲ್ಲೇ ಆಟೋನ ಸ್ಟಾಪ್ ಮಾಡಿದ್ದೀವಿ. ಪಲಾವ್ ತಿಂದ್ವಿ, ನಾನು ತನು ಇಬ್ಬರೂ ಪಲಾವ್ ತಿಂದ್ಕೊಂಡು ಈಗ ಸೀದಾ ಹೋಗೋದು ಅಂತೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಮನೆ ನೋಡೋದಂದರೆ ಒಂಥರ ಖುಷಿ ಅಲ್ವಾ. ನಾನು ಇದನ್ನು ಬಾಗಿಲು ಕೂರಿಸಿದಾಗ ಹೋಗಿದ್ದು, ಮತ್ತು ಇದಕ್ಕೆ ಹೋಗಿದ್ದೆ, ಎಂಥದಕ್ಕೆ ದಸರಾ ಹಾಲಿಡೇ ಕೊಟ್ಟಿದ್ರಲ್ವ ಅವಾಗ ಹೋಗಿದ್ದು. ಆವಾಗ ಇನ್ನೂ ಕೂಡ ಪ್ಲಾಸ್ಟಿಂಗ್ ಆಗ್ತಾಯಿತ್ತು. ಈಗ ಹೋಗಿ ಹೇಗಾಗಿದೆ ಅಂತ ನೋಡಬೇಕು ಅಂತೇಳಿ ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ ನಾನು ತನು. ಹಾಗೆಯೇ ಸೀದಾ ಈಗ ಮೆಜೆಸ್ಟಿಕ್ ಕಡೆ ಹೋಗ್ತಾ ಇದ್ದೀವಿ.
ಬರ್ತೀಯಾ? ಬೈ. ಹುಷಾರು ಆಯ್ತಾ? ಕೀ ಹುಷಾರು. ಬಾಯ್. ಬಾಯ್.
ಎಲ್ಲೋ ಇಟ್ಕೊಂಡ್ರೆ ಕೊಡಮ್ಮ, ಇಟ್ಕೊಳಕ್ ಆಗಿಲ್ಲ. ಅರ್ಧ ಅರ್ಧ.
ಬೇಡಬ್ಬ.
ಹಾಸನ ನಾನ್ ಸ್ಟಾಪ್ ಇದಾವ ಇಲ್ವಾ ಗೊತ್ತಿಲ್ಲ.
ಹಾಯ್.
ಹಾಯ್ ಬಾಯ್.
ಹಾ ಸರಿ, ನೋಡೋಣ ಇರಿ.
ಮುಖ ಎಲ್ಲ ಕಣ್ಣೆಲ್ಲ ಊದಿದೆ ಅಲ್ಲ? ಕಣ್ಣೆಲ್ಲ ಊದಿದೆ ಅಲ್ಲ? ನಾನು ನನ್ನ ಥರನೇ ಕಾಣಿಸ್ತಾ ಇಲ್ಲ. ನಾನು ನೋಡಿಲ್ಲ ಹೆಂಗೆ ಕಾಣ್ತಾ ಇಲ್ಲ ಮುಖ. ಕಾಣಿಸ್ತಾ
ಅಲ್ಲಾಡ್ತದೆ.
ಕಾಣಿಸ್ತಾ ಇಲ್ಲ. ಹ್ಮ್
ಫ್ರೆಂಡ್ಸ್, ನಾವು ಬೆಂಗಳೂರಿಂದ ಹಾಸನ್ಗೆ ನಾನ್ ಸ್ಟಾಪ್ ಬಸ್ಸಲ್ಲಿ ಬಂದ್ವಿ. ಅದು ಎಲ್ಲೂ ಕೂಡ ಸ್ಟಾಪ್ ಕೊಡಲ್ಲ, ಅಂದರೆ ಊರೂರು ಹತ್ರ ಎಲ್ಲ ನಿಲ್ಲಿಸೋದಿಲ್ಲ. ಸೀದಾ ಬೆಂಗಳೂರು ಮತ್ತು ಚನ್ನರಾಯಪಟ್ಟಣ ಹತ್ರ ಏನೋ ಒಂದು ಸಲ ಸ್ಟಾಪ್ ಕೊಡ್ತಾರೆ, ಅಲ್ಲಿ ಬಿಟ್ಟರೆ ಹಾಸನಲ್ಲೇ. ಹಂಗಾಗಿ ಆ ಬಸ್ಸಿಗೆ ಬಂದ್ವಿ. ಅಲ್ಲಿಂದ ಬಂದು ಮತ್ತೀಗ ಚಿಕ್ಕಮಗಳೂರು ಬಸ್ಸಿಗೆ ಹತ್ತಿದ್ದೀವಿ. ಸೊ ಚಿಕ್ಕಮಗಳೂರು ಬಸ್ಸಲ್ಲಿ ಫ್ರಂಟಲ್ಲಿ ಸೀಟಿತ್ತು, ಸೊ ಹಂಗಾಗಿ ಫ್ರಂಟಲ್ಲೇ ಕೂತ್ಕೊಂಡಿದ್ದೀವಿ. ನಾನು ತನು ಒಂದು ಕಡೆ ಕೂತಿದ್ವಿ, ಎರಡು ಸೀಟ್ ಇರುತ್ತಲ್ಲ ಅಲ್ಲಿ. ನಮ್ಮ ಅಕ್ಕ ಮಕ್ಕಳು ಎಲ್ಲ ಒಂದು ಕಡೆ ಕೂತ್ಕೊಂಡಿದ್ದಾರೆ.
ಅವರು ತುಂಬ ಖುಷಿಯಾಗಿದ್ದಾರೆ ಮನಸ್ವಿ ಧ್ರುವನು ಊರಿಗೆ ಹೋಗೋದು ಅಂತೇಳಿ. ನಮಗೂ ಕೂಡ ತುಂಬಾ ಖುಷಿ ಇತ್ತು, ತುಂಬ ದಿನ ಆದಮೇಲೆ ಊರಿಗೆ ಹೋಗ್ತಾ ಇದ್ದೀವಲ್ವ, ಹಂಗಾಗಿ. ತುಂಬ ವಿಪರೀತ ಚಳಿ, ಗಾಳಿ, ಮಳೆ ಬರೋ ಥರ ಮೋಡ ಬೇರೆ ಆಗಿತ್ತು ಊರ ಕಡೆ, ಸಖತ್ತು ಚಳಿ. ಸೊ ಅಲ್ಲಿಂದ ಸೀದಾ ಈಗ ಒಂದು ಆಟೋ ಮಾಡ್ಕೊಂಬಿಟ್ಟು ಸೀದಾ ಊರ ತನಕ ಆಟೋದಲ್ಲೇ ಹೋಗ್ತಾ ಇದ್ದೀವಿ.
ಮನೆ ನೋಡಕ್ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ಮನಸ್ವಿ?
ಮನೆಗೆ ಹೋಗ್ತಿದ್ದೀವಿ.
ಯಾರ ಮನೆಗೆ?
ನಮ್ಮ ಮನೆಗೆ.
ಗಂಗಾಜಿ ಮನೆ.
ಅಜ್ಜಿ ಮನೆ ಹೋಗ್ತಿದ್ದೀವಿ. ನನ್ನ ಮುಖ ಕೆಟ್ಟದಾಗ ಕಾಣ್ತಿರ್ಬೇಕು.
ಊರು ತಲುಪೋಷ್ಟೊತ್ತಿಗೆ ಐದು ಗಂಟೆ ಆಯಿತು. ಮನೆಗೆ ಹೋದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಮ್ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಎಷ್ಟು ರೆಡಿ ಆಗಿದೆ ನೋಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆಮ್ಮವ್ರು ಕೂಡ ಇರಲಿಲ್ಲ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ ಅವರು ಕೂಡ ಇರಲಿಲ್ಲ, ಅವರು ಬೆಂಗಳೂರಿಗೆ ಬಂದಿದ್ದರು ಮಕ್ಕಳ ಮನೆಗೆ, ಹಾಗಾಗಿ ಅವರು ಕೂಡ ಬೀಗ ಲಾಕ್ ಆಗಿತ್ತು.
ಎಲ್ಲ ಇಲ್ವಾ ಗೇಟು?
ಈಗ ನಮ್ಮ ಮನೆ ಹತ್ರ ಬಂದ್ವಿ.
ಒಳಿಕ ನಿಧಾನ ದಾಟ್. ಗಾರೆ ಹಾಕಿ ಅವರೇ ತುಂಡೋಗವ್ರಾ?
ಕಾಂಪೌಂಡು ಗೇಟು ಎಲ್ಲ ರೆಡಿಯಾಗಿತ್ತು. ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು.
ಇದಕ್ಕೆ ಇದ.
ಕಾಂಪೌಂಡ್ ಇಲ್ಲಿ ಸ್ವಲ್ಪ ಚಿಕ್ಕದಾಗೆ ಆಗಿದೆ, ಆದರೂ ಪರವಾಗಿಲ್ಲ, ಚೆನ್ನಾಗಾಗಿದೆ. ಇನ್ನು ಗೇಟ್ ಕೂಡ ಸಿಂಗಲ್ ಗೇಟನ್ನೇ ಕೂರ್ಸೋಕ್ಕಾಗಿದ್ದು, ಹಂಗಾಗಿ ಸಿಂಗಲ್ ಗೇಟನ್ನು ಕೂರಿಸಿದ್ದೀವಿ. ಇಲ್ಲಿ ಪ್ಯಾಸೇಜ್ ಏನಿದೆ ನೋಡಿ, ಇದು ಉದ್ದಕ್ಕೆ ಸಿಕ್ಕಿದೆ ಪ್ಯಾಸೇಜು. ಕೂರಕ್ಕೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿಗೂ ಇನ್ನು ಟೈಲ್ಸ್ ಕೆಲಸ ಆಗಬೇಕು, ಪೇಂಟಿಂಗ್ ಕೆಲಸ ಕೂಡ ಆಗಬೇಕು. ಇಲ್ಲಿ ಹೊರಗಡೆ ಟೈಲ್ಸು ನಮ್ಮಮ್ಮನೇ ಸೆಲೆಕ್ಟ್ ಮಾಡಿ ಆ ಥರ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಇನ್ನು ಈ ಡೋರ್ ಕೂಡ ಕೂರಿಸಿದ್ದಾರೆ. ಡೋರಿಗೆ ಇನ್ನೂ ಕೂಡ ಅದು ಪಾಲಿಶ್ ಎಲ್ಲ ಹಾಕಿಲ್ಲ, ಕಿಟಕಿಗಳಿಗೆ ಸ್ವಲ್ಪ ಪಾಲಿಶ್ ಎಲ್ಲ ಹಾಕಿದ್ದಾರೆ. ಇನ್ನು ಡೋರ್ಗೆಲ್ಲ ಹಾಕಬೇಕು. ಒಂದು ಸಲ ಪಾಲಿಶ್ ಮಾಡಿ ಕಿಟಕಿ ಕೂರಿಸಿದ್ದಾರೆ. ಇನ್ನು ಫೈನಲ್ಲಾಗಿ ಫೈನಲ್ ಟಚ್ ಏನಿರುತ್ತೆ ಅದೆಲ್ಲ ಕೊಟ್ಟಿಲ್ಲ. ಮನೆಯೆಲ್ಲ ತುಂಬ ಗಲೀಜಾಗಿದೆ, ಯಾಕಂದರೆ ಇನ್ನು ಕೆಲಸ ನಡೀತಾ ಇರೋದ್ರಿಂದ ಟೈಲ್ಸ್ ಹಾಕಿದ್ದಾರೆ, ಆದ್ರೂ ಸ್ವಲ್ಪ ಎಲ್ಲ ಗಲೀಜಾಗಿದೆ. ಅಂದರೆ ಲೆಪ್ಪ ಎಲ್ಲ ಹಾಕ್ತಾರಲ್ವ, ಅದನ್ನೆಲ್ಲ ಹಾಕಿ ಉಜ್ಜಿರೋದ್ರಿಂದ ಸ್ವಲ್ಪ ಗಲೀಜಾಗಿದೆ. ಇನ್ನು ಕಿಟಕಿಗಳಿಗೂ ಕೂಡ ಪ್ರೈಮರ್ ಎಲ್ಲ ಹೊಡೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ನೋಡಿದ ತಕ್ಷಣ ಸಖತ್ ಖುಷಿ ಆಗ್ಬಿಡ್ತು ಮನೇನ. ನನಗಂತೂ ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ. ಹಾಗೆಯೇ ಇಲ್ಲಿ ಇದನ್ನೆಲ್ಲ ಕಟ್ಟಿದ್ದಾರೆ, ಅಂದರೆ ಅಡುಗೆ ಮನೆ ಸೆಲ್ಫು ಕಟ್ಟೋದಕ್ಕೆ, ಅಡುಗೆ ಮನೆಗೆಲ್ಲ ಇನ್ನು ಸೆಲ್ಫ್ ಮಾಡಬೇಕಲ್ವ, ಹಂಗಾಗಿ ಈ ರೀತಿ ಕಟ್ಟೆ ಎಲ್ಲ ಕಟ್ಟಿದ್ದಾರೆ. ಅಡುಗೆ ಮನೆ ಸ್ವಲ್ಪ ಸಣ್ಣದೇ ಆಯಿತು, ಆದರೂ ಇನ್ನೇನು ಮಾಡೋಕ್ಕಾಗಲ್ಲ, ಜಾಗ ಕಡಿಮೆ ಇದೆ, ಚಿಕ್ಕ ಮನೆ, ಹಂಗಾಗಿ ಇರೋ ಅಷ್ಟರಲ್ಲೇ ಮಾಡಿದ್ದಾರೆ. ಇದನ್ನೆಲ್ಲ ನಾನು ಸ್ನೇಹಿತೆ ಕನ್ನಡ ಚಾನಲಲ್ಲಿ ಹೋಮ್ ಟೂರ್ ಹಾಕಿರ್ತೀನಿ, ನೀವು ಅಲ್ಲಿ ನೋಡ್ಬೋದು. ಮನೆಗೆ ಬಂದು ರಾತ್ರಿ ಈಗ ಎಲ್ಲ ಊಟ ಮಾಡ್ತಾಯಿದ್ದೀವಿ.
ಕೂತ್ಕೊಂಡೆ.
ಊಟ ಮಾಡಬೇಕಾದ್ರೆ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ನಮ್ಮಮ್ಮ ಅವರೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಸಾಂಬಾರೆಲ್ಲ ಹಾಕಿ ಅಡುಗೆ ಮಾಡಿದರು. ನೆಕ್ಸ್ಟ್ ಡೇ ಮಾರ್ನಿಂಗು ನನಗಿಲ್ಲಿ ಬಂದರೆ ಆಪೋಸಿಟು ಸೂರ್ಯ ಉದಯ ಆಗುತ್ತೆ, ಅದನ್ನು ನೋಡೋದೊಂಥರ ಖುಷಿ ಖುಷಿ ಸಿಗುತ್ತೆ. ಇನ್ನು ಬೆಳಗ್ಗೆನೇ ಊರು ಅಂದರೆ ಹಕ್ಕಿ ಪಕ್ಷಿಗಳು ಕಲರವ ಅಂತಾರಲ್ವ, ಆ ರೀತಿಯಾಗಿ ಪಕ್ಷಿಗಳ ಶಬ್ದ ಕೇಳಿಸ್ಕೊಳ್ಳೋದೇ ಒಂದು ಖುಷಿ. ಮರದ ತುಂಬ ಬೆಳ್ಳಕ್ಕಿಗಳು ಕೂತಿತ್ತು, ಕೊಕ್ಕರೆ ಅಂತೀವಲ್ವ ಅದು, ಎಷ್ಟು ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಾಯಿತ್ತು ಅದನ್ನು ನೋಡೋದಕ್ಕೆ. ತುಂಬ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಊರಿಗೆ ಬಂದಾಗ ಇದನ್ನೆಲ್ಲ ನೋಡೋದು. ಬೆಳಗ್ಗೆ ಬೆಳಗ್ಗೆನೇ ಖುಷಿ ಆಗ್ತಾ ಇರುತ್ತೆ. ಆದರೂ ಮಾತ್ರ ವಿಪರೀತವಾದಂಥ ಚಳಿ.
ಹಾಂ ಹ್ಞೂ. ಫ್ರೆಂಡ್ಸ್, ಈಗ ಬೆಳಗ್ಗೆನೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇದೊಂದು ಸಿಂಪಲ್ ರಂಗೋಲಿ, ಏಳರಿಂದ ಒಂದು ಚಿಕ್ಕಿ ರಂಗೋಲಿ. ತುಂಬ ದಿವಸ ಆಗಿತ್ತು ಈ ಥರ ರಂಗೋಲಿ ಎಲ್ಲ ಬಿಡಿಸಿ. ಇನ್ನು ನಾವಿರೋ ಮನೆಯಲ್ಲಂತೂ ರಂಗೋಲಿ ಬಿಡಿಸಿದ್ರು ಕಾಣಿಸಲ್ಲ, ಮತ್ತು ಚಿಕ್ಕ ಜಾಗ ಇರೋದ್ರಿಂದ ಅಲ್ಲಿ ರಂಗೋಲಿನೇ ನಾನು ಜಾಸ್ತಿ ಬಿಡಿಸೋದಿಲ್ಲ. ಇಲ್ಲಿ ಬಂದ್ನಲ್ವ, ಹಾಗಾಗಿ ನಾನೇ ಬಿಡಿಸ್ತಾ ಇದ್ದೀನಿ. ಈ ಥರ ಏಳರಿಂದ ಒಂದು ಚಿಕ್ಕಿಯಲ್ಲಿ ತುಂಬ ಡಿಸೈನು ರಂಗೋಲಿಗಳು ಬರುತ್ತೆ, ಚೆನ್ನಾಗಿರುತ್ತೆ ಎಲ್ಲ. ಸೊ ಫೈನಲಿ ರಂಗೋಲಿ ಈ ಥರ ಸಿಂಪಲ್ ರಂಗೋಲಿ. ಹಾಗೆಯೇ ನಾ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದಮೇಲೆ ಸಂಜೆ ನಾವು ಹೊರಗಡೆ ಹೋಗ್ತಾಯಿದ್ವಿ. ಅಂದರೆ ಸ್ವಲ್ಪ ಸಿಟಿ ಕಡೆ ಹೋಗ್ತಾಯಿದ್ವಿ. ಪೇಂಟ್ ಸೆಲೆಕ್ಟ್ ಮಾಡಬೇಕಾಗಿತ್ತು ಮನೆಗೆ, ಹಂಗಾಗಿ ಪೇಂಟ್ ಸೆಲೆಕ್ಟ್ ಮಾಡಿ ಇನ್ನು ಶಾಸ್ತ್ರ ಕೇಳಿಸ್ಬೇಕಾಗಿತ್ತು, ಗೃಹ ಪ್ರವೇಶ ಯಾವಾಗ ಅಂತೇಳಿ. ಹಂಗಾಗಿ ನಾನು, ತನು, ಅಮ್ಮ ಮೂರು ಜನ ಇವಾಗ ಸಿಟಿ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಶಾಸ್ತ್ರ ಎಲ್ಲ ಕೇಳಿಸ್ಕೊಂಡು ನಮ್ಮಮ್ಮ ಅವ್ರ ಮನೆಗೆ ಬಂದರು ರಿಟರ್ನು. ನಾವು ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಅಲ್ಲೇ ಒಂಬತ್ತು ಗಂಟೆ ತನಕ, ಎಂಟು ಗಂಟೆ ತನಕ ಇದ್ದು ಮನೆಗೆ ಎಂಟೂವರೆ ಅಷ್ಟೊತ್ತಿಗೆ ವಾಪಸ್ ಬಂದ್ವಿ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಮನೆ ಹತ್ರ ಬಂದಿದ್ದೀವಿ. ಪೇಂಟ್ ಕೆಲಸ ಎಲ್ಲ ನಡೀತಾ ಇದೆ. ಆಲ್ಮೋಸ್ಟ್ ಪೇಂಟು ಆಗೋಯಿತು, ಬೇಗ ಬೇಗ ಮುಗಿಸಿದ್ರು. ಫ್ರೆಂಡ್ಸ್, ಪೇಂಟ್ ಆಯಿತು, ಅಂದರೆ ಗೋಡೆಗೆಲ್ಲ ಪೇಂಟ್ ಆಯಿತು. ಇನ್ನು ಕಿಟಕಿಗೆಲ್ಲ ಆಗಬೇಕು. ಅಂದರೆ ಕಿಟಕಿ ಡೋರ್ಗಳಿಗಾಗಿದೆ, ಕಿಟಕಿ ಡೋರ್ಗಳಿಗಾಗಿದೆ. ಕಿಟಕಿ ಡೋರ್ಗಳಿಗೆಲ್ಲ ಪೇಂಟ್ ಮಾಡಿ ಇಲ್ಲಿ ನಿಲ್ಲಿಸಿದ್ದಾರೆ. ಇನ್ನು ಅದನ್ನು ಫಿಟ್ ಮಾಡಬೇಕಷ್ಟೇ. ಇನ್ನು ಈ ಕಿಟಕಿನ ತೊಗೊಂಬಂದಿಲ್ಲ, ಇನ್ನು ಬೆಡ್ರೂಮ್ ಕಿಟಕಿನೂ ತೊಗೊಂಬಂದಿಲ್ಲ. ಹೊರಗಡೆ ಕೂಡ ಪೇಂಟ್ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಪೇಂಟ್ ಆದಮೇಲೆ. ಅಂದರೆ ನಾವು ಕ್ರೀಮ್ ಕಲರು ಸ್ವಲ್ಪ ಏನು ತಾನೋ ಇದು ಪೇಂಟ್ ಹೆಸರು ಕ್ರೀಮ್ ಪೈ ಅಲ್ವಾ? ಯಾವುದು? ಹೌದಾ?
ಹತ್ತುತ್ತಾ? ಒಣಗಬೇಕು ಇನ್ನೂ ಅದು, ಈಗ ತಾನೇ ಒಡೆದು ಇಟ್ಟೋಗಿದ್ದಾರೆ.
ಇಲ್ಲ ಇಲ್ಲ ಹತ್ತಲ್ಲ.
ಹ್ಞೂ ಡಾರ್ಕ್ ಕಲರ್ ಬೇಡ ಅಂತ ಹೇಳ್ಬಿಟ್ಟು ಕ್ರೀಮ್ ಕಲರಲ್ಲೇ ಹೊಡ್ಸಿದ್ದೀವಿ. ಕಲರ್ನ ನಾನೇ ಚೂಸ್ ಮಾಡಿದೆ ಹೋಗಿ. ನನಗೆ ಡಾರ್ಕ್ ಶೇಡ್ಗಿಂತ ಈ ಥರ ಲೈಟ್ ಶೇಡೇ ಇಷ್ಟ ಆಗುತ್ತೆ. ಮೇಲೆ ಸೀಲಿಂಗಿಗೆ ವೈಟು. ಇನ್ನು ಇದಕ್ಕೆಲ್ಲ ಪೇಂಟ್ ಮಾಡಬೇಕು.
ಬಿಗ್ ಬಾಸ್, ನಾನು ಬಿಗ್ ಬಾಸ್ ಬಿಗ್ ಬಾಸ್ ಕಾಣ್ತಾರಲ್ಲ ಇದು ಒಳ್ಳೆ ಕೊಟ್ಟ.
ಯಾವುದು? ಹಾಂ ಹೌದು, ನಡಿ ಬಾತನ.
ಏನಕ್ಕೆ ಅಡ್ಡಡ್ಡ ಬರ್ತೀರಾ ಎಲ್ಲದಕ್ಕೂ? ವಿಡಿಯೋ ಮಾಡಿ, ವಿಡಿಯೋ ಮಾಡ್ಬೇಕ.
ಸುಮ್ಮನೆ ನೀರು ಕಿಚ್ಚಬೇಡ. ಹ್ಞೂ
ಡಿಲೀಟ್ ಮಾಡಿ, ಡಿಲೀಟ್.
ಆಯ್ತು ಬಿಡು.
ಹಾಯ್, ಇಲ್ಲಿ.
ಹಾಂ, ಕೀಗಳು ಇನ್ನೂ ಇದಾವೆ ಕಣೆ. ಹಾಂ, ಮೂರ ನಾಲ್ಕು ನಾಲ್ಕೇನ ಕೀ ಕೊಟ್ಟಿದ್ದಾರೆ. ಹಾಂ ಹ್ಞೂ ಅಷ್ಟೇ ತೆಗಿ. ಹೇಳಿ ಹೇಳಿ. ಅಯ್ಯೋ,
ಹಾ.
ಸರಿ, ನಡಿ ನಡೀರಿ ನಡೀರಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಸೊ ಪೇಂಟು ಆಗಿದೆ ಈಗ, ಅದನ್ನು ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ.
ಯಾವ ಅಲ್ಲೇ ಬಿಟ್ಟಾಯ್ತಲ್ಲ.
Thank you for watching, bye.